ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ್ಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ಬೆಲ್ ಐಕಾನ್ ಹೊಡೆದ್ಮೇಲೆ ನಾನು ಹಾಕೋ ವಿಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಮೊದಲನೇದಾಗಿ ನೀವು ನನ್ನ ವಿಡಿಯೋಗಳನ್ನ ನೋಡ್ಬೋದು. ಇವತ್ತು ಯಾವ ಟಾಪಿಕ್ ತಗೊಂಡು ಬಂದಿದ್ದೀನಿ ಅಂದರೆ, Meesho ಇಂದ ಸುಮಾರು Shopping ಮಾಡಿದ್ದೀನಿ. ಸುಮಾರು ಡ್ರೆಸ್ಸು ಮತ್ತು ಸ್ಯಾರಿ, ಬ್ಲೌಸು, ಹಾಗೆ ಒಂದು ಬ್ಯಾಗನ್ನು ನಾನು Shopping ಮಾಡಿದ್ದೀನಿ. ಇವತ್ತು ಅದ್ರದ್ದು ಹಾನೆಸ್ಟ್ ಆಗಿ ನಾನು ರಿವ್ಯೂನ ಕೊಡ್ತೀನಿ. ಏನು ಪ್ರೈಸ್ ಇದೆ, ನನಗೆ ಏನು ಪ್ರೈಸ್ ಬಿತ್ತು ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ನೋಡ್ಕೊಂಡ್ ಬರೋಣ. ಹಾಗೆ ಹಾನೆಸ್ಟ್ ಆಗಿ ಪ್ರತಿಯೊಂದನ್ನು ರಿವ್ಯೂ ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ಇದು ಯಾವುದೇ ಥರದ್ದು ಪ್ರಮೋಷನ್ ವಿಡಿಯೋನೂ ಅಲ್ಲ, ಹಾಗೇನೆ ಸ್ಪಾನ್ಸರ್ ವಿಡಿಯೋನೂ ಅಲ್ಲ. ನಾನು ತಗೊಂಡಿದ್ದೀನಿ, ನನಗೆ ಯೂಸ್ಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನ್ ತಗೊಂಡಿರೋದು ನಿಮ್ಗೂ ಹೆಲ್ಪ್ಫುಲ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋನ ನಾನಿವತ್ತು ನಿಮ್ ಮುಂದೆ ಹಂಚ್ಕೊಂತಾ ಇದ್ದೀನಿ. ಬನ್ನಿ ಎಲ್ಲಾ ಬಟ್ಟೆಗಳ್ದು ರಿವ್ಯೂನ ನೋಡ್ಕೊಂಡ್ ಬರೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ತರದ ಸ್ಪಾನ್ಸರ್ ವಿಡಿಯೋನೂ ಅಲ್ಲ, ಹಾಗೇನೆ ಪ್ರಮೋಷನ್ ವಿಡಿಯೋನೂ ಅಲ್ಲ. ನಾನ್ ತಗೊಂಡಿರೋದನ್ನ ನಿಮ್ ಮುಂದೆ ಹಂಚ್ಕೊಂತಾ ಇದ್ದೀನಿ ಅಷ್ಟೇ. ಮೊದಲನೇದಾಗಿ ಈ ಡ್ರೆಸ್ಸನ್ನ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ತಗೊಂಡು ಬಂದು ತುಂಬ ದಿನ ಆಗಿದೆ. ತುಂಬ ದಿನ ಅಂದರೆ ಒಂದೊಂದು ಒಂದೊಂದು ಸಲ ಆರ್ಡರ್ ಮಾಡಿರ್ತೀನಿ, ಒಂದೊಂದು ಒಂದೊಂದು ಸಲ ಬಂದಿರುತ್ತೆ. ಸೆವೆನ್ ಡೇಸ್ ಒಳಗಡೆ ರಿಟರ್ನ್ ಮಾಡುವಂಥದ್ದು ಇರುತ್ತೆ. ಸೆವೆನ್ ಡೇಸಲ್ಲಿ ರಿಟರ್ನ್ ಮಾಡಲಿಲ್ಲ ಅಂದರೆ ಆಗಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಪ್ರಾಡಕ್ಟ್ಗಳು ಬರೋವರೆಗೂ ವೆಯ್ಟ್ ಮಾಡಿ ನಾನು ನಿಮಗೆ ರಿವ್ಯೂನ ತೋರಿಸ್ತಾ ಇದ್ದೀನಿ. ಮತ್ತು ಸೆವೆನ್ ಡೇಸಲ್ಲಿ ಅಕಸ್ಮಾತು ಅದು ಇಷ್ಟ ಆಗಲಿಲ್ಲ, ಸೈಜ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ರಿಟರ್ನ್ ಮಾಡೋದು ಕೂಡ ಅನುಕೂಲ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಪ್ಯಾಕೆಟನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ನಾನಿಲ್ಲಿ ಹಾಕಿ ತೋರಿಸಲ್ಲ, ಯಾಕೆಂದರೆ ನಾನು ಸ್ವಲ್ಪ ತ್ರಿಬಲ್ ಎಕ್ಸ್ ಎಲ್ಲೇ ತೊಗೊಂಡಿರ್ತೀನಿ. ನಾವಿವಾಗ ಡಬಲ್ ಎಕ್ಸ್ ಎಲ್ ತೊಗೋಬೇಕು ಅಂತ ಅಂದರೆ ಅದು ಕೆಲವೊಂದು ಸರಿ ಇರಲ್ಲ, ಸೈಜ್ ಸರಿ ಬರಲ್ಲ. ಡಬಲ್ ಎಕ್ಸ್ ಎಲ್ ತೊಗೋಬೇಕು ಅನ್ನೋರು ತ್ರಿಬಲ್ ಎಕ್ಸ್ ಎಲ್ಲೇ ತೊಗೋಬೇಕಾಗತ್ತೆ. Meesho ನಲ್ಲಿ ಕೆಲವೊಂದು ಹಾಗೆ ಆಗಿರುತ್ತೆ, ಆ ಕಾರಣಕ್ಕೋಸ್ಕರ. ಮತ್ತು ನಾನು ಇದನ್ನ ಬಾಡಿ ಫಿಟ್ ಯಾವುದೂ ಹಿಡ್ದಿಲ್ಲ, ಆ ಕಾರಣಕ್ಕೆ ನಾನು ನಿಮಗೆ ಯಾವುದೇ ಡ್ರೆಸ್ಸನ್ನು ಹಾಕಿ ತೋರಿಸ್ತಾ ಇಲ್ಲ. ನೋಡಿ, ತೋಳ ಹತ್ರನೂ ಕೂಡ ಈ ಥರ ಬಾರ್ಡರ್ ಬಂದಿದೆ. ಮತ್ತು ಇದು ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ ಮಾತ್ರ, ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಪಿಂಕ್ ಅಂತಲೂ ಅನ್ಸಲ್ಲ, ಕನಕಾಂಬ್ರ ಕಲರ್ ಅಂತಲೂ ಅನ್ಸಲ್ಲ, ಆ ಥರ. ಮತ್ತು ಸ್ಲೀವ್ಸ್ ಹತ್ರನೂ ಕೂಡ ಬಾರ್ಡರ್ ಬಂದಿದೆ. ಮತ್ತು ಇಲ್ಲಿ ಕೆಳಗಡೆನೂ ಕೂಡ ಈ ಥರ ಬಾರ್ಡರ್ ಬಂದಿದೆ. ಚೆನ್ನಾಗಿದೆ, ಪ್ರತಿಯೊಂದೂ ಕ್ವಾಲಿಟಿ ಚೆನ್ನಾಗಿದೆ. ಹಾಗೇನೆ ನೋಡಿ ಇಲ್ಲಿ ನೆಕ್ ಹತ್ರನೂ ಕೂಡ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ, ಭಾಳ ಇಷ್ಟ ಆಯಿತು. ನೋಡಿ, ನಾನು ತ್ರಿಬಲ್ ಎಕ್ಸೆಲ್ಲೇ ಬುಕ್ ಮಾಡಿದ್ದಿದ್ದು, ಆದರೆ ಡಬಲ್ ಎಕ್ಸೆಲ್ಲೇ ಬಂದಿದೆ. ನೋಡಿ, ತ್ರಿಬಲ್ ಎಕ್ಸೆಲ್ ಬುಕ್ ಮಾಡಿದೆ, ಡಬಲ್ ಎಕ್ಸೆಲ್ ಬಂದಿದೆ. ಓಕೆ, ಸೈಜು ಇದು ಆಗುತ್ತೆ, ನನಗೆ ತೊಂದರೆ ಇಲ್ಲ. ನಾನು ಅವಾಗ ಗಮನಿಸ್ಕೊಂಡೇ ಇರಲಿಲ್ಲ ನೋಡಿ, ಸೈಜ್ದ ಗಮನಿಸೇ ಇರಲಿಲ್ಲ. ಇದಂತೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬಟ್ ಯಾವುದೇ ಥರದ್ದು ಲೈನಿಂಗ್ ಇಲ್ಲ. ಮತ್ತು ಹಾಗೆ ಟ್ರಾನ್ಸ್ಪರೆಂಟ್ ಕೂಡ ಅಂತ ಏನಂತ ಅನ್ಸಲ್ಲ, ಹಾಕ್ಕೊಂಡು ಹಾಕ್ಕೋಬೋದು. ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಮತ್ತು ಇದಕ್ಕೆ ದುಪ್ಪಟ ಕೂಡ ಇದೆ. ನೋಡಿ, ದುಪ್ಪಟಾಗ ಕೂಡ ಡ್ರೆಸ್ಸಿಂದು ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಲೆಂತ್ ಕೂಡ ಚೆನ್ನಾಗಿದೆ, ಲೆಂತ್ ಕೂಡ ಬರುತ್ತೆ ನೋಡಿ, ಸಖತ್ ಲೆಂತ್ ಇದೆ, ಲೆಂತ್ ಕೂಡ ಇದೆ. ಮತ್ತು ಇದು ತುಂಬಾ ಚೆನ್ನಾಗಿದೆ. ಹಾಗೆಯೇ ಪ್ಯಾಂಟ್ ಕೂಡ ಕೆಳಗಡೆ ಬಾಟಮ್ ಹತ್ರ ಇಲ್ಲಿ ಕೆಳಗಡೆ ಫ್ರಿಲ್ ಬಂದು ಕೆಳಗಡೆನೂ ಕೂಡ ಈ ಥರ ಬಾರ್ಡರ್ನ ಕೊಟ್ಟಿದ್ದಾರೆ. ಆದರೆ ಇದು ಪ್ಯಾಂಟ್ ಸೈಜ್ ಏನು ಬರುತ್ತೆ ನೋಡಿ, ಈ ಸೈಜು ಲೆಂತು ಉದ್ದ ಇರಲ್ಲ. ಉದ್ದ ಇರದೇ ಇರೋ ಕಾರಣ ನಾನೇನು ಮಾಡಿದ್ದೀನಿ, ಇಲ್ಲಿ ಎಲಾಸ್ಟಿಕ್ ಕೊಟ್ಟಿರಲ್ಲ, ಎಲಾಸ್ಟಿಕ್ಕಿಂದ ಬಿಚ್ಚಿಬಿಟ್ಟು ನಾನು ಮೇಲ್ಗಡೆಗೆ ಈ ಥರ ಎಕ್ಸ್ಟ್ರಾ ಒಂದು ಕ್ಲಾತ್ನ ತೊಗೊಂಡು ಈ ಥರ ಲೈನಿಂಗ್ ಕ್ಲಾತ್ನ ಬೇರೆ ಎಲ್ಲ ಕ್ಲಾತ್ನ ತೊಗೊಂಡು ಹೊಲ್ಕೊಂಡು ಈ ರೀತಿ ಎಕ್ಸ್ಟ್ರಾ ಮಾಡ್ಕೊಂಡಿರೋದ್ರಿಂದ ಈ ಮೆಸರ್ಮೆಂಟು ದೊಡ್ಡದಾಗಿ ಬರುತ್ತೆ. ಆವಾಗ ಈ ಪ್ಯಾಂಟನ್ನು ಕೂಡ ಹಾಕ್ಕೋಬೋದು. ಇದೊಂದು ಫಾಲ್ಟ್ ಬಿಟ್ಟರೆ ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ. ಇದು ಕೂಡ ರಿಯಾನ್ ಮೆಟೀರಿಯಲ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ. ಇದೊಂದು ಅಷ್ಟೇ ಫಾಲ್ಟ್ ಬಿಟ್ಟರೆ ಇನ್ನೆಲ್ಲ ರೀತಿಯಿಂದನೂ ಚೆನ್ನಾಗಿದೆ. ಸಣ್ಣ ಇರೋರಾದರೆ ಹಾಕೋಬೋದು, ಆದರೆ ಸ್ವಲ್ಪ ದಪ್ಪ ಇರೋರು ಹಾಕೊಳ್ಳೋದಕ್ಕಾಗಲ್ಲ ಅಷ್ಟೇ. ಇದು ಪ್ಯಾಂಟ್ ಯೂಸ್ ಮಾಡೋದಕ್ಕಾಗಲ್ಲ. ನಾನು ಸ್ವಲ್ಪ ದಪ್ಪ ಇದ್ದೀನಲ್ಲ, ಆ ಕಾರಣಕ್ಕೋಸ್ಕರ ನಾನು ಇದನ್ನು ಬಿಚ್ಚಿ ಈ ಥರ ಎಲಾಸ್ಟಿಕ್ಕನ್ನು ಕೊಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇದ್ರದ್ದು ಪ್ರೈಸ್ ಬಂದು ಐನೂರ ಇಪ್ಪತ್ತೆಂಟು ರೂಪಾಯಿ ನಾನು ಕೊಟ್ಟಿದ್ದೀನಿ. ಐನೂರ ಇಪ್ಪತ್ತೆಂಟು ರೂಪಾಯಿಗೆ ಈ ಡ್ರೆಸ್ಸು ಈ ಡ್ರೆಸ್ಸು ಸಿಕ್ಕಿದೆ. ಈಗ ರೆಡಿಮೇಡ್ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕ್ಲಾತ್ ಬಂದು ಆರ್ಗೆನ್ಸಾ ಕ್ಲಾತ್ ಬರುತ್ತೆ. ಕ್ಲಾತ್ ಮಾತ್ರ ಆರ್ಗೆನ್ಸಾ ಇದೆ. ಮತ್ತೆ ಇಲ್ಲಿ ಸ್ಲೀವ್ಸ್ ಹತ್ರ ಯಾವುದೇ ಥರದ್ದು ಲೈನಿಂಗ್ ಕೊಟ್ಟಿರಲ್ಲ. ಕೆಳಗಡೆನೂ ಕೂಡ ಈ ಥರ ಬೀಡ್ಸನ್ನು ಹಾಕಿದ್ದಾರೆ. ಮತ್ತೆ ಮಿಷಿನ್ ಎಂಬ್ರಾಯ್ಡಿಂಗ್ ಬರುತ್ತೆ. ನೆಕ್ ಬಂದು ಲೀವ್ಸ್ ನೆಕ್ ಬರುತ್ತೆ. ಸ್ಲೀವ್ಸು ಇಲ್ಲಿವರೆಗೂ ಇರುತ್ತೆ, ಇಲ್ಲಿವರೆಗೂ ಬರುತ್ತೆ. ಲೈನಿಂಗ್ ಬೇಕಂದ್ರೆ ನೀವು ಹಾಕೋ ಹಾಕ್ಸ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಒಳಗಡೆ ಬಿಚ್ಬಿಟ್ಟು ನೀವು ಲೈನಿಂಗ್ ಹಾಕ್ಸ್ಕೋಬೋದು, ಇಲ್ಲ ಹಾಗೆ ಹಾಕೋತೀನಿ ಅನ್ನೋರು ಕೂಡ ಹಾಕೋಬೋದು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಬ್ಯಾಕ್ ನೆಕ್ಕು ಕೂಡ ಬ್ಯಾಕ್ ನೆಕ್ಕು ಚೆನ್ನಾಗಿದೆ, ಬ್ಯಾಕ್ ನೆಕ್ಕಿಗೂ ವರ್ಕ್ ಕೊಟ್ಟಿದ್ದಾರೆ. ಮತ್ತೆ ಇದು ಬ್ಯಾಕ್ ಬಟನ್ ಇದೆ, ಬ್ಯಾಕ್ ಬಟನ್ ಬರುತ್ತೆ. ಮತ್ತೆ ಇಲ್ಲಿ ಕಪ್ಸ್ ಇಟ್ಟಿದ್ದಾರೆ. ಬಟ್ ಇದು ಪ್ಯಾಡ್ ಪ್ಯಾಡೆಡ್ ಬ್ಲೌಸ್ ಅಲ್ಲ, ಪ್ಯಾಡೆಡ್ ಬ್ಲೌಸು ಅಲ್ಲಿ ಪ್ಯಾಡೆಡ್ ಒಂಚೂರು ಚೆನ್ನಾಗಿಲ್ಲ, ಇದು ಪ್ಯಾಡೆಡ್ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಪ್ಯಾಡೆಡ್ ಬೇಕಿದ್ರೆ ತೆಗ್ದ್ಬಿಟ್ಟು ನೀವು ಹಾಗೆ ಹಾಕೋಬಹುದು, ಇಲ್ಲ ಹಾಗೆ ಹಾಕೋತೀನಿ ಅಂದ್ರೂ ಹಾಕೋಬಹುದು. ಇಲ್ಲಿ ಜಸ್ಟ್ ಒಂದು ಹೊಲಿಗೆನ ಹಾಕಿರ್ತಾರೆ. ಆಮೇಲೆ ನೀವು ನಿಮ್ಮ ಬಾಡಿ ಮೆಜರ್ಮೆಂಟ್ಗೆ ಹೊಲ್ಕೊಂಡು ಹಾಕೋಬಹುದು. ಮತ್ತೆ ನೋಡಿ ಮುಂಭಾಗನೂ ಕೂಡ ಕೆಳಗಡೆ ಈ ತರ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕೆಳಗಡೆ ಈ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಇದು ಕೂಡ ಆದ್ರೆ ಬ್ಯಾಕ್ ಬಟನ್ ಬರುತ್ತೆ. ಬಟ್ ಇಲ್ಲಿ ಪ್ಯಾಡ್ ಮಾತ್ರ ತುಂಬಾನೇ ಚೆನ್ನಾಗಿಲ್ಲ, ಆ ಇಷ್ಟ ಆಗಲ್ಲ ಅಷ್ಟೊಂದು. ಲೈನಿಂಗ್ ಕ್ಲಾತ್ ಕೂಡ ಚೆನ್ನಾಗಿದೆ, ಪಾಲಿಸ್ಟರ್ ಹಾಕಿದ್ದಾರೆ, ಲೈನಿಂಗ್ ಕ್ಲಾತ್ ಚೆನ್ನಾಗಿದೆ. ಬಟ್ ಪ್ಯಾಡೆಡ್ ಒಂದು ಚೆನ್ನಾಗಿಲ್ದೇ ಇರೋ ಕಾರಣ ಇದೊಂದನ್ನ ಬಿಚ್ಕೊಂಡು ನಮ್ಮ ಮೆಜರ್ಮೆಂಟ್ಗೆ ಆ ಬೇರೆದು ಹಾಕೊಂಡು ಹಾಕೋಬಹುದು. ಇಲ್ಲ ಅಂತ ಅಂದ್ರೆ ಇದನ್ನ ತೆಗೆದ್ಬಿಟ್ಟು ಹಾಗೆ ನಮ್ಮ ಅಳತೆಗೆ ಹೊಲ್ಕೊಂಡು ಹಾಕೋಬಹುದು. ಮತ್ತೆ ಹೀಗೆ ಟೈಮ್ ಕೂಡ ಇದೆ, ಬ್ಯಾಕ್ ನೆಕ್ಗೆ ಟೈಮ್ ಕೂಡ ಬರುತ್ತೆ. ಮತ್ತೆ ಇದ್ರದ್ದು ಪ್ರೈಸ್ ಬಂದು ನಾನೂರ ಇಪ್ಪತ್ತೈದು ರೂಪಾಯಿ. ನೋಡಿ ನಾನೂರ ಇಪ್ಪತ್ತೈದು ರೂಪಾಯಿಗೆ ಆ ಇದು ಎಂಬ್ರಾಯ್ಡಿಂಗ್ ಕೂಡ ಬಂದು ಸ್ಟಿಚಿಂಗ್ ಕೂಡ ಬರುತ್ತೆ. ಸ್ಟಿಚಿಂಗುಗೆನೆ ಎಷ್ಟೊಂದು ಫೈವ್ ಹಂಡ್ರೆಡ್ ವರೆಗೂ ಚಾರ್ಜ್ ಆಗುತ್ತೆ. ಇಲ್ಲಿ ಆ ಪೂರ್ತಿ ಸ್ಟಿಚ್ ಆಗಿರೋದು, ಎಂಬ್ರಾಯ್ಡಿಂಗ್ ಆಗಿರುವಂತ ರೆಡಿ ಬ್ಲೌಸೇ ನಮ್ಗೆ ಸಿಕ್ಕಿದೆ. ಇದು ನಾನೂರ ಇಪ್ಪತ್ತೈದು ರೂಪಾಯಿಗೆ ಸಿಕ್ಕಿದೆ. ಮತ್ತೆ ಇನ್ನೊಂದು ಟಾಪ್ ಅನ್ನ ತಗೊಂಡಿದ್ದೆ. ಇದೊಂದು ಟಾಪು ಎಲ್ಲಾನು ಓಪನ್ ಮಾಡಿ ನೋಡಿದ್ದೀನಿ, ಯಾಕೆ ಅಂದ್ರೆ ಇದು ಒಂದೊಂದು ಒಂದೊಂದು ಸಲ ಬರುತ್ತಲ್ಲ, ಆ ಕಾರಣಕ್ಕೋಸ್ಕರ ಎಲ್ಲಾನು ಓಪನ್ ಮಾಡಿ ಚೆಕ್ ಮಾಡಿದ್ದೀನಿ. ಇದು ಅಷ್ಟೇ ಟಾಪು ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಕೆಳಗಡೆನೂ ಕೂಡ ಬಾರ್ಡರ್ ಬರುತ್ತೆ. ಮತ್ತೆ ನೆಕ್ಕಲ್ಲೂ ಫ್ರಂಟಲ್ಲೂ ಕೂಡ ಈ ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಂದು ಬಟನ್ ಕೊಟ್ಟು ಒಂದು ಡಿಸೈನ್ ಕೊಟ್ಟಿದ್ದಾರೆ. ಇದು ಕಾಟನ್ ಮೆಟೀರಿಯಲ್ ಬರುತ್ತೆ. ಮತ್ತೆ ಸ್ಲೀವ್ಸ್ಗೂ ಕೂಡ ಇದೇ ಥರನೇ ಬಾರ್ಡರ್ ಇದೆ. ತ್ರೀ ಫೋರ್ತ್ ಬರುತ್ತೆ, ಅಂದರೆ three fourth three fourth sleeves ಬರುತ್ತೆ. ತುಂಬಾ ಚೆನ್ನಾಗಿದೆ. ಮಾತ್ರ ಕಾಟನ್ ಮೆಟೀರಿಯಲು, ಕಲರು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಕೂಡ ಲೇಸನ್ನು ಇಟ್ಟು ಹೊಲಿದಿದ್ದಾರೆ. ಇದು ಅಂಬ್ರೆಲಾ ಕಟಿಂಗ್ ಬರುತ್ತೆ, ಎಲ್ಲೂ ಸೈಡ್ ಓಪನ್ ಇಲ್ಲ, ಅಂಬ್ರೆಲಾ ಕಟಿಂಗ್ ಬರುತ್ತೆ. ಮತ್ತು ದುಪ್ಪಟ್ಟ ಕೂಡ ತುಂಬಾ ಚೆನ್ನಾಗಿದೆ. ದುಪ್ಪಟ್ಟ ಕೂಡ ಒಳ್ಳೆ ಕ್ವಾಲಿಟಿನಲ್ಲಿದೆ, ಕಾಟನ್ನು. ಮತ್ತು ಲೆಂತ್ ಕೂಡ ಚೆನ್ನಾಗಿದೆ, ಲೆಂತ್ ಕೂಡ ಇದೆ. ಮತ್ತು ಇದು ಈ ರೀತಿಯಾಗಿ ಟಾಪ್ ಏನು ಡಿಸೈನ್ ಇದೆ ಅದೇ ಡಿಸೈನನ್ನೇ ವೇಲಿಗೂ ಕೂಡ ದುಪ್ಪಟ್ಟಗೂ ಕೂಡ ಕೊಟ್ಟಿದ್ದಾರೆ. ಮತ್ತು ಸಖತ್ತು ಸಾಫ್ಟ್ ಅಂದರೆ ಸಖತ್ತು ಸಾಫ್ಟ್ ಇದೆ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟ್ ಇದೆ. ಕಾಟನ್ ಮೆಟೀರಿಯಲು ತುಂಬಾ ಚೆನ್ನಾಗಿದೆ. ಮತ್ತು ಹಾಗೆಯೇ ಪ್ಯಾಂಟ್ ಬಂದು ಇದಕ್ಕೆ ವೈಟ್ ಕಲರಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ಕೂಡ ಪ್ಲಾಜೋ ಪ್ಯಾಂಟ್ ಇದೆ. ಇದು ಪ್ಯಾಂಟ್ ಕೂಡ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಇದು ಎಲ್ಲ ಲೆಂತ್ ಚೆನ್ನಾಗಿದೆ, ದಪ್ಪ ಇರೋರು ಕೂಡ ಹಾಕೋಬೋದು. ಇದು ನಾನು ತ್ರಿಬಲ್ ಎಕ್ಸೆಲ್ಲೇ ತೊಗೊಂಡಿದ್ದೆ ನೋಡಿ, ತ್ರಿಬಲ್ ಎಕ್ಸೆಲ್ ಇದೆ. ಮತ್ತು ಇಲ್ಲಿ ಪ್ಯಾಂಟ್ ಹತ್ರ ಕೂಡ ಚೆನ್ನಾಗಿದೆ ಇದು ನೋಡಿ. ಇಲ್ಲಿ ಬಾರ್ಡರ್ನ ಕೊಟ್ಟಿದ್ದಾರೆ. ಮೆಟೀರಿಯಲು ಕೂಡ ಇದು ಅಷ್ಟೇ ಸಖತ್ ಸಾಫ್ಟ್ ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಂತೂ ಭಾಳ ಇಷ್ಟ ಆಯಿತು. ಇದ್ರದ್ದು ಪ್ರೈಸ್ ಬಂದು ಐನೂರ ನಲ್ವತ್ನಾಲ್ಕು ರೂಪಾಯಿ. ಐನೂರ ನಲ್ವತ್ನಾಲ್ಕು ರೂಪಾಯಿಗೆ ಒಳ್ಳೆ ಕಾಟನ್ ಡ್ರೆಸ್ ಅಂತೂ ನನಗೆ ಸಿಕ್ಕಿದೆ. ಇನ್ನೊಂದು ಡ್ರೆಸ್ಸನ್ನು ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ಸು ಕೂಡ ಕಾಟನ್ ಡ್ರೆಸ್ ಬರುತ್ತೆ. ಇದು ಕೂಡ ಕಾಟನ್ ಇದೆ ನೋಡಿ. ಕ್ಲೋಸ್ ನೆಕ್ ಬರುತ್ತೆ, ಇದು ಕ್ಲೋಸ್ ನೆಕ್ ಬರುತ್ತೆ. ಸ್ಲೀವ್ಸ್ ಬಂದು ಆಫ್ ಬರುತ್ತೆ. ಆಫ್ ಅಂದರೆ ಫುಲ್ ಇದು ಮೆಗಾ ಸ್ಲೀವ್ಸ್ ಅಲ್ಲ ನೋಡಿ. ಇಲ್ಲಿ ಕೂಡ ಸ್ಲೀವ್ಸ್ ಹತ್ರ ಈ ಥರ ಡಿಸೈನ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಡಿಸೈನ್ ಕೂಡ ಚೆನ್ನಾಗಿದೆ. ಮತ್ತು ಇದು ಸೈಡ್ ಓಪನ್ ಬರುತ್ತೆ, ಸೈಡ್ ಓಪನ್ ಇದೆ, ತುಂಬಾ ಚೆನ್ನಾಗಿದೆ. ಕಾಟನ್ ಮೆಟೀರಿಯಲು, ವಾಶ್ ಆದಮೇಲಂತೂ ಒಂದು ಸ್ವಲ್ಪ ಥಿಕ್ನೆಸ್ ಬರುತ್ತೆ ನೋಡಿ. ಇದು ಕೂಡ ತ್ರಿಬಲ್ ಎಕ್ಸೆಲ್ ತೊಗೊಂಡಿದ್ದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಮುಂಭಾಗ ಕೂಡ ಈ ಥರ ಒಂದು ಓಪನ್ ಬರುತ್ತೆ, ಇಲ್ಲಿ ಮುಂದೆ ಒಂದು ಓಪನ್ ಬರುತ್ತೆ, ಮತ್ತು ಇಲ್ಲಿ ಸೈಡ್ ಓಪನ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ಸಖತ್ತಾಗಿದೆ. ಈಗ ಸಮ್ಮರಿಗಂತೂ ಹೇಳಿ ಮಾಡಿಸಿದಂಥ ಟಾಪ್ಗಳು. ಮತ್ತು ಇದು ಪ್ಲಾಜೋ ಪ್ಯಾಂಟ್ ಬರುತ್ತೆ, ಅದೇ ಕಲರಲ್ಲೇ ಡಿಸೈನ್ಸ್ ಬೇರೆ ಬರುತ್ತೆ. ಇಲ್ಲಿ ಯಾವುದೇ ಥರದ್ದು ಏನು ಡಿಸೈನ್ಸ್ ಇಲ್ಲ, ಏನು ವರ್ಕ್ಗಳಿಲ್ಲ, ಪ್ಲೈನ್ ಇದೆ ಪ್ಲಾಜೋ ಪ್ಯಾಂಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ಎಲಾಸ್ಟಿಕ್ಕನ್ನು ಇಟ್ಟಿದ್ದಾರೆ. ಇದಂತೂ ಸಖತ್ ಖುಷಿ ಆಯಿತು. ಇದು ಕೂಡ ತುಂಬ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಇದು ಟಾಪ್ ಸಿಕ್ಕಿದೆ ನೋಡಿ. ಹ್ಮ್ ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ. ಎಲ್ಲಿ ನೋಡು ಇದೇ ಸ್ಯಾರಿ. YouTube ನೋಡು, ಇನ್ಸ್ಟಾಗ್ರಾಮ್ ನೋಡು, ಫೇಸ್ಬುಕ್ ನೋಡು, ಎಲ್ಲಿ ನೋಡಿದ್ರು ಇದೇ ಸ್ಯಾರಿದೆ ಹವಾ. ಶ್ರೀಲೀಲಾ ಸ್ಯಾರಿ, ಶ್ರೀಲೀಲಾ ಸ್ಯಾರಿ ಅಂತ. ಸ್ಯಾರಿಗೆ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ. ಇದು ಬ್ಲೌಸ್ ಪೀಸ್ ಬರುತ್ತೆ. ಮತ್ತು ಸ್ಯಾರಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಮತ್ತು ಕೆಳಗಡೆ ಕ್ರೀಮ್ ಕಲರ್ ಬಾರ್ಡರ್ ಬರುತ್ತೆ. ಈ ರೀತಿ ತ್ರೀ ಶೇಡ್ಸಲ್ಲಿದೆ ಸ್ಯಾರಿ ನೋಡಿ. ಈ ರೀತಿ ತ್ರೀ ಶೇಡ್ಸಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ ಸಖತ್ತಾಗಿದೆ ಮಾತ್ರ. ಒಳ್ಳೆ ಬ್ಲೌಸ್ನ ಚೆನ್ನಾಗಿ ಡಿಸೈನ್ ಮಾಡಿಕೊಂಡು ಪ್ಯಾಚ್ ವರ್ಕ್ ಕೊಟ್ಕೊಂಡು ಹೊಲ್ಕೊಂಡೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈ ಗ್ರೀನ್ಗೆ ಮ್ಯಾಚ್ ಮಾಡಿ ಈ ಬ್ಲೌಸನ್ನು ಕೊಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಶ್ರೀಲೀಲಾ ಸ್ಯಾರಿ, ಶ್ರೀಲೀಲಾ ಸ್ಯಾರಿ ಅಂತೇಳಿ ಫುಲ್ಲು ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ಇದು. ಈ ಸ್ಯಾರಿ ಪ್ರೈಸ್ ಬಂದು ನಾನ್ನೂರ ಮೂವತ್ತೇಳು ರೂಪಾಯಿ ಈ ಸ್ಯಾರಿಗೆ ಕೊಟ್ಟಿದ್ದೀನಿ ನಾನು. ನಾರೋ ನಾನ್ನೂರ ಮೂವತ್ತೇಳು ರೂಪಾಯಿಗೆ ಈ ಸ್ಯಾರಿ ಸಿಕ್ಕಿದೆ. ಮಾತ್ರ ಸ್ಯಾರಿ ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ಹಾನೆಸ್ಟಾಗಿ ಪ್ರತಿಯೊಂದನ್ನು ನಾನು ರಿವ್ಯೂನ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಇದೆ ಮತ್ತು ತುಂಬ ಚೆನ್ನಾಗಿದೆ, ಲೆಂತ್ ಕೂಡ ಚೆನ್ನಾಗಿದೆ, ಎಲ್ಲ ರೀತಿಯಿಂದನೂ ಸ್ಯಾರಿ ಮಾತ್ರ ಸಖತ್ತಾಗಿದೆ. ಮಾತ್ರ ಇದಂತೂ ತುಂಬಾ ಚೆನ್ನಾಗಿದೆ. ಈಗ ಎರಡು ಟೂ ಡೇಸ್ ಬಂತು, ಯಾವುದನ್ನು ಹಾಗೆ ಕವರಿಗೆ ಹಾಕಿ ಮಡ್ಚಿಡಲಿಲ್ಲ. ಕಾಟನ್ ಬೆಡ್ಶೀಟ್ನ ತರಿಸ್ಕೊಂಡಿದ್ದೆ ನೋಡಿ. Cotton bedsheet two pillow covers ಇದೆ. ಹಾಂ, ಇಲ್ಲೇ ಇದೆ, ಟೂ ಪಿಲ್ಲೋ ಕವರ್ಸ್ ಇದೆ ನೋಡಿ. ಟೂ ಪಿಲ್ಲೋ ಕವರ್ಸ್ ಇದೆ, ಕಾಟನ್ ಪಿಲ್ಲೋ ಕವರ್ಸು ತುಂಬಾ ಚೆನ್ನಾಗಿದೆ. ಮತ್ತು ಇದು ದೊಡ್ಡದು ಕೂಡ ಇದೆ, ಉದ್ದನೂ ಕೂಡ ಇದೆ, ಅಗಲನೂ ಕೂಡ ಬರುತ್ತೆ ಮತ್ತು ಉದ್ದ ಕೂಡ ಇದೆ. ತುಂಬ ಚೆನ್ನಾಗಿದೆ ಕಾಟನ್ ಕಾಟನ್ ಬೆಡ್ಶೀಟು. ಜೊತೆಗೆ ಈಗ ಹಾಸಿಗೆ ಹಾಸಿರ್ತೀವಿ, ಮಲ್ಕೊಂಡು ಎದ್ವಿ ಕೂತು ಅಥವಾ ಕೂತಿದ್ವಿ ಎದ್ವಿ ಅಂದರೆ ಎಲ್ಲ ಬೆಡ್ಶೀಟು ಆ ಕಡೆ ಈ ಕಡೆ ಸುಕ್ಕು ಬಂದಿರುತ್ತೆ. ಅದಕ್ಕೆ ಟ್ರೈ ಮಾಡೋಣ ನೋಡೋಣ ಅಂತೇಳಿ ಬೆಡ್ಶೀಟ್ನ ತರಿಸ್ದೆ. ನೋಡಿ ಇದಕ್ಕೆ ಹಾಸಿಗೆ ಮೇಲೆ ಈ ರೀತಿ ಹಾಕಿದರೆ ಇದು ಇದೆ, ಎಲಾಸ್ಟಿಕ್ ಬರುತ್ತೆ, ಸೈಡ್ ಪೂರ್ತಿ ಎಲ್ಲೂ ಬಿಚ್ಚೋಗಲ್ಲ, ಎಲಾಸ್ಟಿಕಲ್ಲಿ ಕವರ್ ಆಗುತ್ತೆ. ಆ ರೀತಿಯಾಗಿ ಇದೊಂದು ಬೆಡ್ಶೀಟ್ನ ತಗೊಂಡು ಇದ್ರ ಪ್ರೈಸ್ ಬಂದು ಇನ್ನೂರ ಎಂಬತ್ತೆಂಟು ರೂಪಾಯಿ. ಇನ್ನೂರ ಎಂಬತ್ತೆಂಟು ರೂಪಾಯಿಗೆ ಇದು ಕಾಟನ್ ಬೆಡ್ಶೀಟು ಸಿಕ್ಕಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಹ್ಮ್ ಟ್ರಾಲಿ ಬ್ಯಾಗ್ ತರಿಸಿದ್ದೆ, ಬಟ್ ಇಲ್ಲೆಲ್ಲೂ ಜಿಪ್ ಬರಲ್ಲ. ಒಂದೇ ಸೈಡ್ ಒಂದು ಹತ್ರ ಮಾತ್ರ ಜಿಪ್ ಇದೆ. ಇಲ್ಲಿ ಮಾತ್ರ ಟೂ ಜಿಪ್ಸ್ನ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಟೂ ಜಿಪ್ಸ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಮತ್ತು ಇಲ್ಲಿ ಒಂದು ಜಿಪ್ಪನ್ನು ಕೊಟ್ಟಿದ್ದಾರೆ, ಏನಾದರೂ ಇಲ್ಲೂ ಕೂಡ ಇಟ್ಕೋಬೋದು. ಇಲ್ಲಿ ಈ ರೀತಿಯಾಗಿದೆ. ಅಂದರೆ ಇಲ್ಲಿ ಕೆಲವೊಂದು ಸ್ಪ್ಯಾಂಜು ಆ ಥರ ಎಲ್ಲ ಕೊಟ್ಟಿರ್ತಾರೆ, ಆ ಥರ ಎಲ್ಲ ಏನಿಲ್ಲ. ಇದು ಇದು ಅಷ್ಟೇನೆ ಚೆನ್ನಾಗಿದೆ. ಮತ್ತು ತುಂಬ ವೆಯ್ಟ್ ಕೂಡ ಇದೆ, ವೆಯ್ಟ್ ಕೂಡ ಬರುತ್ತೆ. ಮತ್ತು ಇಲ್ಲಿ ತ್ರೀ ವೀಲ್ ಕೂಡ ಇದೆ ನೋಡಿ, ತ್ರೀ ವೀಲ್ ಕೂಡ ಇದೆ. ಹಾಗೇನೆ ಹ್ಯಾಂಡ್ ಕೂಡ ಇಟ್ಕೊಂಡು ಹೋಗೋದಕ್ಕೆ ಹ್ಯಾಂಡಲ್ ಕೂಡ ಇಟ್ಕೋಬೋದು. ಮತ್ತು ಇಲ್ಲಿ ಟ್ರಾಲಿ ಥರನೂ ಕೂಡ ಎಳ್ಕೊಂಡು ಹೋಗ್ಬೋದು, ಇಲ್ಲ ಈ ರೀತಿ ಸೂಟ್ಕೇಸ್ ಥರನೂ ಎತ್ಕೊಂಡು ಹೋಗ್ಬೋದು. ಇದನ್ನು ವೀಲಲ್ಲಿ ಕೂಡ ಎಳ್ಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಟ್ವೆಂಟಿ ಇಂಚಸ್ದು, ಟ್ವೆಂಟಿ ಇಂಚಸ್ದು ಒಂದು, ಹಾಗೆಯೇ ತರ್ಟಿ ಇಂಚಸ್ದು ಕೂಡ ಇನ್ನೊಂದನ್ನ ತೊಗೊಂಡಿದ್ದೆ. ಸೇಮ್ ಬರುತ್ತೆ, ಸೇಮ್ ಎಲ್ಲ ಹಾಗೆ ಇದೆ ನೋಡಿ, ಪ್ರತಿಯೊಂದು ಹಾಗೆ ಇದೆ. ಇದ್ರದ್ದು ವಿಡಿಯೋನ ನಾನು ಆಲ್ರೆಡಿ ಓಪನ್ ಮಾಡುವಾಗ ಹಾಕಿ ಮಾಡ್ಕೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದ್ರದ್ದು ಇದು ಪಾರ್ಸಲ್ ಬಂದಿದ್ದಾಗ ಓಪನ್ ಮಾಡ್ತಾ ಇದ್ದಿದ್ದು. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಒಂದರೊಳಗಡೆ ಒಂದು ಬ್ಯಾಗನ್ನು ಹಾಕಿ ಕಳಿಸಿದ್ರು. ಅದು ಜಿಪ್ಪು ಕೂಡ ಎಲ್ಲ ಚೆನ್ನಾಗಿತ್ತು. ಹೇಗಿದೆ ಏನು ಅಂತೇಳಿ ನೋಡೋದಕ್ಕೆ ಪ್ರತಿಯೊಂದೂ ಚೆಕ್ ಮಾಡ್ತಾ ಇದ್ದೆ. ನೋಡಿ, ನಮ್ಮ ಪಾರು ಸಿರಿ ಕೂಡ ನಾವು ಚೆಕ್ ಮಾಡ್ತೀವಿ ನಾವು ಚೆಕ್ ಮಾಡ್ತೀವಿ ಅಂತೇಳಿ ಅವರು ಇವರು ಇಬ್ಬರು ಒಂದು ಕಡೆಯಿಂದ ಆ ಕಡೆಯಿಂದ ಅವಳು ಇಲ್ಲಿ ಸೋಫಾ ಮೇಲೆ ಇವಳು ಸ್ಮೆಲ್ ಮಾಡ್ತಾ ಚೆಕ್ ಮಾಡಿ. ಒಂಬೈನೂರ ಹನ್ನೊಂದು ರೂಪಾಯಿಗೆ ಎರಡು ಟ್ರಾಲಿ ಬ್ಯಾಗ್ಗಳು ಸಿಕ್ಕಿದೆ. ಇಪ್ಪತ್ನಾಲ್ಕು ಇಂಚಿಂದೊಂದು, ಇಪ್ಪತ್ತು ಇಂಚಿದೊಂದು, ಎರಡು ಟ್ರಾಲಿ ಬ್ಯಾಗ್ಗಳು ಸಿಕ್ಕಿದೆ ನನಗೆ. ತುಂಬ ಚೆನ್ನಾಗಿದೆ, ಖುಷಿ ಆಯಿತು ನನಗಂತೂ. ಮತ್ತು ವೆಯ್ಟ್ ಕೂಡ ಇದೆ ನೋಡಿ, ವೆಯ್ಟ್ ಕೂಡ ಇದೆ. ಎಷ್ಟು ಬರುತ್ತೆ ಇದೇ, ಸುಮಾರು ವೆಯ್ಟ್ ಬರುತ್ತೆ. ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಎಲ್ಲ ಚೆನ್ನಾಗಿದೆ. ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿ, ಭಾಳ ಹೇಳೋದಕ್ಕಾಗಲ್ಲ ಅಷ್ಟು ಖುಷಿ ಆಗೋಯ್ತು ನನಗಂತೂ. ಮತ್ತೊಮ್ಮೆ ಹೇಳ್ತೀನಿ, ಇದು ಯಾವುದೇ ಥರದ್ದು ಪ್ರಮೋಷನ್ ವಿಡಿಯೋ ಅಥವಾ ಸ್ಪಾನ್ಸರ್ ವಿಡಿಯೋ ಆಗಿರಲ್ಲ. ನಾನು ತೊಗೊಂಡಿದ್ದೀನಿ, ನನ್ನ ದಿನ ಬಳಕೆಗೆ ಬೇಕಾಗಿತ್ತು, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋದನ್ನ ನಿಮಗೆ ಹಾನೆಸ್ಟಾಗಿ ರಿವ್ಯೂನ ಕೊಟ್ಟಿರ್ತೀನಿ. ನಾನು ಇದಿಷ್ಟೂ ಪ್ರಾಡಕ್ಟನ್ನು Meesho Shopping ಮಾಡಿದೆ. Meesho ನಲ್ಲಿ ಕ್ವಾಲಿಟಿಗಳು ಹೇಗಿರುತ್ತೆ ಏನು ಅನ್ನೋದನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಅಲ್ಲ. ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತೀರಾ, ದಯವಿಟ್ಟು ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಡೋದು, ಕಮೆಂಟ್ ಕೊಡೋದನ್ನು ಮರಿಬೇಡಿ. ನಾವೆಲ್ಲ ತುಂಬ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ, ಅದು ನಿಮಗೂ ಕೂಡ ಅರ್ಥ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೊಮ್ಮೆ ನಾನು ನೆಕ್ಸ್ಟು ಇನ್ನೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.